ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ರೈತರ ಬಿತ್ತಣಿಕೆ ಇರ್ಬೋದು, ರಾಶಿ ಇರ್ಬೋದು, ಆ ಸಂದರ್ಭಗಳಲ್ಲಿ ಅವರಿಗೆ ಉದ್ಯೋಗ ಕೊಟ್ಟರೆ ಕೃಷಿ ಕೆಲಸ ಕಾರ್ಯಗಳಿಗೆ ತೊಂದರೆ ಆಗ್ತದೆ ಅಂತ ಹೇಳಿ ಇವತ್ತು ಕೇಂದ್ರ ಸರ್ಕಾರ ಆ ಅವಧಿಯಲ್ಲಿ ರೈತರಿಗೆ ಅನುಕೂಲ ಆಗಬೇಕು. ರೈತ ಯಾವುದೇ ರೀತಿ ಕಾರ್ಮಿಕರ ಕೊರತೆಯಿಂದ ತಾನು ಬೆಳೆದಂತ ಒಂದು ಫಸಲು ಇವತ್ತು ಬರಬಾರ್ದು ಅನ್ನೋ ಉದ್ದೇಶದಿಂದ ತೊಂದರೆ ಆಗಬಾರ್ದು ಅಂತ ಹೇಳಿ ಮಾನ್ಯ ನರೇಂದ್ರ ಮೋದಿ ಅವರು ಇವತ್ತು ಈ ಒಂದು ವಿ ಬಿ ಗ್ರಾಮಜಿ ಕಾಯ್ದೆಯನ್ನ ಇವತ್ತು ಜಾರಿ ಮಾಡಿದ್ದಾರೆ. ನಾನು ಈ ವಿ ಬಿ ಜಿ ಗ್ರಾಮಜಿ ಕಾಯ್ದೆಯನ್ನ ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತೀನಿ ಮತ್ತು ಕೇಂದ್ರದ ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರಿಗೆ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರಿಗೆ ನಾನು ಕರ್ನಾಟಕದ ಜನತೆಯ ಪರವಾಗಿ, ಕರ್ನಾಟಕದ ರೈತರ ಪರವಾಗಿ ಇವತ್ತು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಅಲ್ಲ ಅಲ್ಲ, ಶಿವಲಿಂಗೇಗೌಡರಿಗೆ ಮಾತಾಡಕ್ಕೆ ಏನಾಕಿದೆ? ಅಲ್ಲ, ಶಿವಲಿಂಗೇಗೌಡರಿಗೆ ಧಿಕ್ಕಾರ ಹೇಳಕ್ ಬಂದಿರ ನೀಲೆ?
ಅಧ್ಯಕ್ಷರೇ, ಇವತ್ತು ಬಿ ಬಿ ಜಿ ಗ್ರಾಮದ ಇವತ್ತು ಏನಿದೆ ಇವತ್ತು ಒಳ್ಳೆಯ ಕಾನೂನಿನಲ್ಲಿ ಅಡಕಾಗಿದೆ ಅಂತ ಹೇಳಿಕ್ಕೆ ಬಯಸ್ತಾ ಇದ್ದೀನಿ.
ಮೋದಿ ಅವ್ರಿಗೆ, ಮೋದಿ ಅವ್ರಿಗೆ
ಬಿ ಬಿ ಗ್ರಾಮ ಕಾಯ್ದೆಯಲ್ಲಿ
ನನಗೇನ್ ಧಿಕ್ಕಾರ ಹೇಳಿದ್ರೆ ಎದುರಲ್ಲ.
ವಿಸ್ತೃತ ಉದ್ಯೋಗ ಖಾತರಿ ಮೊದಲು ಮನ್ರೇಗಾದಲ್ಲಿ ಒಂದು ನೂರು ದಿವಸ ಇತ್ತು.
ನಿಮ್ಮ ಮನ್ಯಾಗ ನಿದ್ದೆ ಹತ್ತಿಲ್ಲ, ಇಲ್ಲಿ ಬಂದು ಮಕ್ಕೊಂಡಿರಿ. ಅಲ್ಲ, ರಾತ್ರಿ ಮನ್ಯಾಗ ನಿದ್ದೆ ಹತ್ತಿಲ್ಲ, ಇಲ್ಲಿ ಬಂದು ಮಕ್ಕೊಂಡ್ರಿ.
ಈಗ ನಮ್ಮ ಪ್ರಧಾನಮಂತ್ರಿಗಳು ಗ್ರಾಮೀಣ ಜನರಿಗೆ ಒಂದು ನೂರ ಇಪ್ಪತ್ತೈದು ದಿವಸ ಉದ್ಯೋಗ ಖಾತ್ರಿ ಯೋಜನೆ ಕೊಟ್ಟಿದ್ದಾರೆ.
ನಿಮ್ಮ ಮನೆಯವ್ರು ಹೊರಗೆ ಹಾಕ್ಯಾರ, ಅದಕ್ಕೆ ಬಂದಿರಿ.
ಅದು ಬಹಳ ಪ್ರಶಂಸನೀಯ, ಅಭಿನಂದನಾರ್ಹ.
ಏ, ನಕಲಿ ಅಲ್ಲ, ಒರಿಜಿನಲ್
ಅದರ ಜೊತೆಗೆ ಅಧ್ಯಕ್ಷರೇ,
ಒರಿಜಿನಲ್ ಅದ ನಿಮ್ಮಲ್ಲ,
ಅಲ್ಲ
ಕೃಷಿ ಸೂಕ್ಷ್ಮ
ತೋರಿಸ್ತಡಿ.
ಸಭಾಧ್ಯಕ್ಷರೇ, ಆ ಯತ್ನಾಳ್ ಅವ್ರನ್ನ ಬಿಜೆಪಿ ಹೊರಗೂ ಹಾಕಿದ್ದಾರೆ,
ಉದ್ಯೋಗ ವೇಳಾಪಟ್ಟಿ ಈಗಾಗಲೇ ಹೇಳಿದ ಅಧ್ಯಕ್ಷರೇ
ನಕಲಿ ಬಿಜೆಪಿ ಅಲ್ಲಿದೆ ನವಲಗುಂದ.
ಮಾತಾಡಕ್ಕೂ ಬಿಡ್ತಾ ಇಲ್ಲ ಅವ್ರಿಗೆ.
ಅಧ್ಯಕ್ಷರೇ ಇವತ್ತು ಕೃಷಿ ಸೂಕ್ಷ್ಮ ಉದ್ಯೋಗ ವೇಳಾಪಟ್ಟಿಯಲ್ಲಿ ರೈತರಿಗೆ ಬಹಳ ದೊಡ್ಡ ಅನುಕೂಲ ಆಗ್ತದೆ.
ಅವ್ರು ಮಾತಾಡಕ್ಕೂ ಬಿಡ್ತಾ ಇಲ್ಲ. ಯತ್ನಾಳ್ ಅವ್ರನ್ನ ಬಿಜೆಪಿ ಹೊರಗೆ ಹಾಕಿದಿರಿ, ಮಾತಾಡಕ್ಕೂ ಬಿಡ್ತಾ ಇಲ್ಲ ಪಾಪ ಅವ್ರಿಗೆ.
ಯಾವಾಗ ಯಾವಾಗ ಕೃಷಿ ಕಾರ್ಯಗಳು
ಅಲ್ಲ, ವಿರೋಧ ಪಕ್ಷ
ಮಾತಾಡ್ತಾ ಇದಾರೆ.
ಇರ್ತವೆ ಅವಾಗ ರೈತರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಈ ವಿ ಬಿ ಜಿ ಗ್ರಾಮ ಏನು ಕಾಯ್ದೆ ಏನಿದೆ, ವಿ ಬಿ ಗ್ರಾಮ ಕಾಯ್ದೆ ಎರಡ್ ಸಾವಿರದ
ಆ ಹಿಂದೂ ಹುಲಿಗೆ ಮಾತಾಡಕ್ ಬಿಡ್ತಾ ಇಲ್ಲ ನಾನು.
ಮಹಾತ್ಮ ಗಾಂಧಿ,
ಇಪ್ಪತ್ತೈದು ರೈತರ ದೃಷ್ಟಿಯಿಂದ, ಗ್ರಾಮೀಣ ಜನತೆ ದೃಷ್ಟಿಯಿಂದ ನಮ್ಮ ಪ್ರಧಾನಮಂತ್ರಿಗಳು ಒಳ್ಳೆಯ ನಿರ್ಣಯ ತಗೊಂಡಿದ್ದಾರೆ.
ಮಹಾತ್ಮ ಗಾಂಧಿ, ಮಹಾತ್ಮ ಗಾಂಧಿ, ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ.
ನಾನು ನರೇಂದ್ರ ಮೋದಿ ಅವರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದೇ ರೀತಿ ಅಧ್ಯಕ್ಷರೇ, ಇವತ್ತು ನೋಡ್ರಿ ಅಧ್ಯಕ್ಷರೇ, ಇವತ್ತು ಕೆಲಸಗಳ ಫಲಿತಾಂಶ ಅನುಭವಿಸೋದ ಅನುಮೋದಿಸಬಹುದಾದ ಕೆಲಸಗಳನ್ನು ನಾಲ್ಕು ಸ್ಪಷ್ಟ ವ್ಯಾಖ್ಯಾನಗಳಲ್ಲಿ ವಿಭಾಗಗಳನ್ನು ಸಂಘಟಿಸಲಾಗಿದೆ. ಜಲ ಸಂಬಂಧಿ ಕಾಮಗಾರಿಗಳು, ಪ್ರಮುಖ ಗ್ರಾಮೀಣ ಮೂಲ ಸೌಕರ್ಯ, ಜೀವನೋಪಾಯಕ್ಕೆ ಮತ್ತು ಮೂಲ ಸೌಕರ್ಯ, ಹವಾಮಾನ
ತಿಮ್ಮಾಪುರ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಆರ್ಮಿ ಬೊಮ್ಮಾಪುರಿಗೆ ಧಿಕ್ಕಾರ
ಅಲ್ಲಿ
ವೈಪರೀತ್ಯ
ಧಿಕ್ಕಾರ.
ಬಸನಗೌಡರು ಮಾತಾಡಕತ್ತಾರ, ಈ ಕಡೆ ನೀವು ಸ್ಟ್ರೈಕ್ ಮಾಡಕತ್ತೀರಿ.
ಹಾಗೂ ವಿಪತ್ತಿನ ಸನ್ನದ್ಧತೆಗಳನ್ನು ತಯಾರಿಸಲು ವಿಶೇಷ ಕಾರ್ಯಗಳನ್ನು ಉದ್ಯೋಗ, ದೀರ್ಘಕಾಲೀನ ಗ್ರಾಮೀಣ ಉತ್ಪಾದಕತೆ
ಕೋಟಿ ಕೋಟಿ
ಅದಕ್ಕ
ಮತ್ತು ಸ್ಥಿತಿಸ್ಥಾಪಕತ್ವ ನೇರವಾಗಿ ನಿರ್ವಹಿಸುತ್ತದೆ.
ಕೋಟಿ ಗಾಂಧಿ ಕೋಟಿ ಕೋಟಿ.
ಸಂಯೋಜಿತ ತಳಮಟ್ಟದಿಂದ ಪ್ರಾರಂಭವಾಗುವಂತ ಅಧ್ಯಕ್ಷರುಗಳು.
ರಾಹುಲ್ ಗಾಂಧಿ ಕೋಟಿ ಕೋಟಿ.
ಅಧ್ಯಕ್ಷರೇ, ಇವತ್ತು ಇ ಬಿ ಜಿ ಗ್ರಾಮ ಕಾಯ್ದೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸ್ಥಿರವಾದಂತ ಆಸ್ತಿಗಳ ನಿರ್ಮಾಣಕ್ಕಾಗಿ ಇವತ್ತು ಬ್ಯಾರೇಜ್ ಇರ್ಬೋದು, ಒಳ್ಳೆಯ ರಸ್ತೆ ಇರ್ಬೋದು, ಡ್ಯಾಮ್ಗಳು ಇರ್ಬೋದು, ಒಂದು ಶಾಶ್ವತವಾದಂತ ಕಟ್ಟಡಗಳನ್ನ ಕಟ್ಟುವಂತ ಒಂದು ಅಡಕ ಇವತ್ತು
ಈಗ
ಹಾ, ಹರಿದು ಬಿಡು, ಮತ್ತೆ ಅದೇ ಮಾಡೋಣ.
ಮಾಡಿದ್ರಿಂದ ಇವತ್ತು ಏನು
ಹರಿದು ಬಿಡಮ್ ಸರ್.
P M Gatishakti G I S ಆಧಾರಿತ ಮ್ಯಾಪಿಂಗ್ ಬಳಕೆಯ ಒಮ್ಮ ಒಮ್ಮುಖತೆ ಮತ್ತು ನಕಲು ಉಂಟಾಗುವುದನ್ನು ತಪ್ಪಿಸುವುದು
ಮುಂದುವರಿ. ಹಾ, ಯಾರ ಹೋದ್ಸಲ ಹದಿನೆಂಟಾಗಿಲ್ಲ ಅವ್ರು.
ಬೇಡ ಬೇಡ ಬೇಡ.
ಖಚಿತಪಡಿಸುತ್ತದೆ. ಇವತ್ತು ಡೂಪ್ಲಿಕೇಟ್ ಆಗಿ ನಕಲು ಮಾಡೋದಾಗಲಿ, ಸರ್ಕಾರದ ಬಡವರ ಜನರಿಗೆ ಕೊಟ್ಟಂತ ಹಣ ಜನರಿಗೆ ನೇರವಾಗಿ ಮುಟ್ಟಬೇಕನ್ನುವಂತ ಉದ್ದೇಶದಿಂದ ನರೇಂದ್ರ ಮೋದಿಯವರು ಈ ಒಳ್ಳೆಯ ಒಂದು ಯೋಜನೆಯನ್ನು ತಂದಿದ್ದಾರೆ.
ಈಗ ಈಗ ಬೇಡ. ಈಗ ನಿಮ್ಮನ್ನೆಲ್ಲ ನೋಡ್ತಾರ, ನಿಮ್ಮನ್ನ ನಿಮ್ಮ ಕ್ಷೇತ್ರದ ಜನ ನೋಡ್ತಾರ, ನೀವೇನ್ ಒಳ್ಳೆ ಕೆಲಸ ಮಾಡಕತ್ತೀರಿ ಅಂತೇಳಿ ಕಾನೂನುಬದ್ಧವಾಗಿ ಕೇಳೋದ ಕೇಳಿದ್ದೀರಿ.
ಅದೇ ರೀತಿ ಅಧ್ಯಕ್ಷರೇ, ಕಾನೂನುಬದ್ಧ ಆದೇಶದಲ್ಲಿ ತಂತ್ರಜ್ಞಾನವನ್ನು ಸೇರಿಸಿದ್ದಾರೆ.
ಆದ್ರೆ ನಿನ್ನೆಯಿಂದಲೂ ಸ್ಟ್ರೈಕ್ ಮಾಡಿದ್ದೀರಿ ನೀವು. ಸ್ಟ್ರೈಕ್ ಮಾಡಿ ಆದ್ರೆ ನಿಮ್ ವರ್ತನೆ ಏನೈತಲ್ಲ, ಇದು ಲಕ್ಷಾಂತರ ಜನ ನಿಮ್ಮನ್ನ ಆಯ್ಕೆ ಮಾಡಿ ಜನ ನಿಮ್ಮನ್ನ ನೋಡಕತ್ತಾರ.
ತಂತ್ರಜ್ಞಾನದ ಅಳವಡಿಕೆಯು ಐಚ್ಛಿಕ ಅಥವಾ ಅಸಮ ಅಸಮವಾಗಿದ್ದ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯನ್ನ ಹೊರತುಪಡಿಸಿ ವಿ ಬಿ ಗ್ರಾಮಜಿ ತಂತ್ರಜ್ಞಾನವನ್ನು ಶಾಸನದಲ್ಲಿ ಸೇರಿಸಲಾಗಿದೆ.
ಅದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ಅಲ್ಲ, ಅದು ಬೇಡ. ಹಿಂದೆಲ್ಲ ಮಾಡಿದ್ದೀರಿ, ಹಿಂದೆಲ್ಲ ಹರಿದು ಹಾಕಿ ನನ್ನ ಮೇಲೆ ಮಾಡಿ ಸಸ್ಪೆಂಡ್ ಆಗಿ, ಸ್ಪೀಕರ್ ಮೇಲೆ ಮಾಡಿ ಸಸ್ಪೆಂಡ್ ಆಗಿ, ಮತ್ತೆ ಇದು ಆಗಿ, ಅದು ಬೇಡ.
ಜಿಯೋ ರೆಫರೆನ್ಸಿಂಗ್, ಉಪಗ್ರಹ ಚಿತ್ರಣ, ಧ್ರುವೀಕರಣಗಳು ಸೇರಿದಂತೆ ಬಯೋಮೆಟ್ರಿಕ್ ಜಿಯೋಸ್ಪೇಷಿಯಲ್ ತಂತ್ರಜ್ಞಾನ ಸಕ್ರಿಯಗೊಳಿಸಲಾಗಿದೆ.
ನೀವು ಮಾಡೋದು ಬೇಡ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಭಟನೆ ಮಾಡೋ ಅಧಿಕಾರ ಇದೆ, ಆದರೆ ಅದನ್ನು ಸೂಕ್ತವಾಗಿ ಮಾಡಿ.
ಜಿಯೋ ಟ್ಯಾಗಿಂಗ್ ಮತ್ತು ಉಪಗ್ರಹ ಚಿತ್ರಣ ಎಲ್ಲೆಲ್ಲಿ ಈ ಒಂದು ಜಿ ರಾಮ್ಜಿಯ ಅಡಿಯಲ್ಲಿ ಕಾರ್ಯ ಕೆಲಸಗಳಾಗಿರ್ತವೆ, ಅದರ ಒಂದು ಉಪಗ್ರಹದ ಮೂಲಕ ಆ ಕೆಲಸ ಆಗಿದೆ ಅಂತ ಕನ್ಫರ್ಮ್ ಮಾಡಿಕೊಂಡು ಸರ್ಕಾರ ಹಣ ಬಿಡುಗಡೆ ಮಾಡುವಂತ ಒಂದು ಪಾರದರ್ಶಕತೆಯನ್ನ ಇವತ್ತು ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ತಂದಿದ್ದಾರೆ.
ಈ ನಮೂನೆ ಮಾಡೋದು ಸರಿಯಲ್ಲ. ಆದ್ರೆ ಇದು ಸರಿಯಾದದ್ದಲ್ಲ. ನೀವು ಸರಿಯಾಗಿ ನಿಮ್ಮನ್ನೆಲ್ಲ ಆರಿಸ್ ಕಳ್ಸಿ ಜನ ನೋಡ್ತಾ ಇದ್ದಾರೆ ಎಲ್ಲ. ಆಯ್ತು, ಈಗಾಗಲೇ ಪ್ರತಿಭಟನೆ ಮಾಡಿದ್ದೀರಿ, ಸರ್ಕಾರಕ್ಕೆ ಹೇಳಿದ್ದೀರಿ, ಈಗ ಹೋಗ್ಬಿಡಿ. ಹೌಸ್ನಲ್ಲಿ ಇವತ್ತು ಒಂದಿನ ಕೊನೆ ದಿನ, ಇವತ್ತು ಹೌಸ್ ನಡೆಯೋದು. ದಯವಿಟ್ಟು ಎಲ್ಲರೂ ಸೀಟಿಗೆ ಹೋಗ್ರಿ.
ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಲು ಬಯಸ್ತಾ ಇದ್ದೀನಿ. ಮತ್ತು ನೈಜ ಸಮಯದ ಟ್ರ್ಯಾಕಿಂಗ್ ಆಗಿ ಮೊಬೈಲ್ ಅಪ್ಲಿಕೇಶನ್ ಎಲ್ಲಿದೆ, ಯಾವ ಪ್ರದೇಶದಲ್ಲಿ ಕೆಲಸ ನಡೀತಾ ಇದೆ ಅನ್ನೋಂಥದ್ದು ಆ ಒಂದು ಟ್ರ್ಯಾಕಿಂಗ್ ವ್ಯವಸ್ಥೆಯನ್ನ ಇದರಲ್ಲಿ ಸೇರಿದೆ.
ನಿನ್ನೆಯಿಂದಲೂ ಅಹೋರಾತ್ರಿ ಸ್ಟ್ರೈಕ್ ಮಾಡಿದ್ದೀರಿ. ಅಲ್ಲಿ ಬಸನಗೌಡರು ಮಾತಾಡಕ್ಕೆ ಕೇಳಿದಲ್ಲಿ ನಿಮ್ಮ ನಿಮ್ಮ ಪಾರ್ಟಿಯವರೇ ಬಸನಗೌಡರು ಮಾತಾಡ್ತಿದಾರ, ಅದನ್ನು ಕೇಳ್ತಾ ಇಲ್ಲ ನೀವು.
ಮತ್ತು ಕೃತಕ ಬುದ್ಧಿಮತ್ತೆ ಆಧಾರಿತ ವಂಚನೆ, ಇವತ್ತು ಕೃತಕ ಬುದ್ಧಿಮತ್ತೆ ಇದು ಬಹಳ ದೊಡ್ಡ ಸವಾಲು ಜಗತ್ತಿಗೆ ಅಧ್ಯಕ್ಷರೇ.
ಹಾ ಗೌಡ್ರ, ಇನ್ ಸಾಕು ಮಾಡಿ. ನಾವು ಶರತ್ ಬಚ್ಚೇಗೌಡ್ರಿಗೆ ಮಾತಾಡಕ್ಕೆ ಅವಕಾಶ ಕೊಡ್ತೇನೆ.
ಅದಕ್ಕೆ ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಕಾಲಮಿತಿಯೊಳಗೆ ವೇತನ ಪಾವತಿ. ಇವತ್ತು ನೋಡ್ರಿ ಅಧ್ಯಕ್ಷರೇ, ನಿನ್ನೆ ನಮ್ಮ
ಸಾಕು ಗೌಡ್ರ, ಶರತ್ ಬಚ್ಚೇಗೌಡ್ರ, ನೀವು ಮಾತಾಡ.